Sir, D K Suresh hundred percent ಗೆಲ್ತಾರೆ ಸರ್. ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಈ ಕ್ಷೇತ್ರದಲ್ಲಿ, ಈ ಈ ಭಾಗದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಬಡವರಿಗೆ ಏನು ಬೇಕೋ ಅವ್ರ ಮನೆ ಹತ್ರ ಹೋದರೆ ಕಷ್ಟ ಸುಖಕ್ಕೆ ಎಲ್ಲ ಸ್ಪಂದಿಸ್ತಾರೆ. ಏನೇ ಒಂದು ಒಂದು ಸತಿ ನಮಗೆ ಗುರ್ತಿಡಿದ್ರೆ, ಇಂಥವ್ರು ಅಂತ ಗುರ್ತಿಡಿದು ಇಂಥವ್ರ ಮನೆ ಇಂಥ ಕಷ್ಟ ಇದೆ ಅಂದರೆ ಅವರು ಬಂದು ಸ್ಪಂದಿಸ್ತಾರೆ ಸರ್. ಎಲ್ಲದರಲ್ಲೂ ಅವರು ಡಿ ಕೆ ಸುರೇಶ್ ಆಗಲಿ, Dkshivakumar ಆಗಲಿ, ಈ ಭಾಗದಲ್ಲಿ ಕುಸುಮ ಆಗಲಿ, ಹನುಮಂತರಾಯಪ್ಪರಾಗಲಿ, ನಮ್ಮ ಸುಮಾರು ವರ್ಷದಿಂದ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ ಈ ಭಾಗದಲ್ಲಿ. ಸರ್, ಯಾವುದಕ್ಕೂ ಇಲ್ಲಿ ಕೊರತೆ ಇಲ್ಲ ಸರ್. ಎಲ್ಲ ಥರ ಅನುಕೂಲ ಆಗಿದೆ ಸರ್ ಇಲ್ಲಿ, ಏನು ತೊಂದರೆ ಇಲ್ಲ. ಅಲ್ಲ, ಎಲ್ಲ ಯಾವುದು ಕೆಲಸ ಬ್ಯಾಲೆನ್ಸ್ ಇಲ್ಲ. ಸ್ವಲ್ಪ ಕುಡಿಯೋ ನೀರಿನ ಸಮಸ್ಯೆ ಇದೆ, ಅದು ಈ ಸರಿ ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಸರ್, ಇವಾಗ ಏನು ಬ್ಯಾಲೆನ್ಸ್ ಇದೆ, ಕುಡಿಯೋ ನೀರಾಗಿರ್ಬೋದು, ರೋಡು, ರಸ್ತೆ, ಆ, ಯಾವುದೇ ಒಂದು ಕೆಲಸ ಇದ್ರೂ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಮಾಡಿಕೊಡ್ತಾರೆ ಸರ್, ಅದು ನಂಬಿಕೆ ಇದೆ ನಮ್ಮ ಜನಗಳಿಗೆ. ಅಂದರೆ ತುಂಬ ಬಡ ಜನ ಅಂದರೆ ಅವ್ರಿಗೆ ತುಂಬ ಇಷ್ಟ, ಕೆಲಸ ಮಾಡಿಕೊಡ್ತಾರೆ ಸರ್. ಸರ್, ತುಂಬ ಒಳ್ಳೆತನದಲ್ಲಿ ರಿಸೀವ್ ಮಾಡ್ಕೊತಾರೆ ಸರ್. ಯಾರನ್ನೂ ಅವರು ಬೇರೆ ಥರ ತಿಳ್ಕೊಳ್ಳಲ್ಲ. ಯಾ ದೊಡ್ಡವರಾಗಲಿ, ಚಿಕ್ಕವರಾಗಲಿ, ಬಡವರಾಗಲಿ ಎಲ್ಲ ಒಂದೇ ಅಂತ ತಿಳ್ಕೊತಾರೆ ಸರ್.